ಉಪ್ಪಿ ಫ್ಯಾಮಿಲಿಗೆ ಬಲೆ ಬೀಸಿದ್ದು ಎಲ್ಲಿಂದ? ಎರಡು ಲಕ್ಷಕ್ಕೂ ಹೆಚ್ಚು ಹಣ ಬಿಹಾರಕ್ಕೆ ಟ್ರಾನ್ಸ್ಫರ್, ಒಬ್ಬೊಬ್ಬರ ಬಳಿ ಐವತ್ತೈದು ಸಾವಿರ ರೂಪಾಯಿ ಹಣ. ಎಸ್, ಬುದ್ಧಿವಂತ ಟೋಪಿವಾಲಾಗೆ ಟೋಪಿ ಆಗ್ತಂತ ಸನ್ನಿವೇಶ ಇದು. ರಿಯಲ್ ಸ್ಟಾರ್ ಉಪೇಂದ್ರ ಫ್ಯಾಮಿಲಿಗೆ ಹ್ಯಾಕರ್ಗಳು ಬಿಗ್ ಶಾಕ್ ಕೊಟ್ಟಿದ್ರು. ಮೊಬೈಲ್ ನಂಬರ್ ಹ್ಯಾಕ್ ಆಗಿದ್ದಕ್ಕೆ ಕಂಗಾಲಾದ ಉಪ್ಪಿ ಕುಟುಂಬ ಕೇಂದ್ರ ವಿಭಾಗದ ಸೈಬರ್ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ರು. ಪ್ರಕರಣದ ತನಿಖೆ ಚುರುಕುಗೊಂಡೆ ಗೊಳಿಸಿದ್ದಂಥ ಅಧಿಕಾರಿಗಳು ಹಣ ಟ್ರಾನ್ಸ್ಫರ್ ಆಗಿದ್ದೆಲ್ಲಿಗೆ ಎನ್ನುವ ಪತ್ ಅನ್ನೋದನ್ನು ಪತ್ತೆ ಹಚ್ಚಿದ್ದಾರೆ. ಪ್ರಿಯಾಂಕಾ ಅವರು ದಿನನಿತ್ಯ ಮಾತನಾಡುತ್ತಿದ್ದ ಸಂಬಂಧಿಕರು ಮತ್ತು ಅವರ ಮಗನ ಬಳಿ ಸೈಬರ್ ವಂಚಕರು ತಲಾ ಒಬ್ಬೊಬ್ಬರ ಬಳಿ ಐವತ್ತೈದು ಸಾವಿರ ರೂಪಾಯಿ ಹಣ ವರ್ಗಾವಣೆ ಮಾಡಿಸಿಕೊಂಡಿದ್ದಾರೆ. ಸದ್ಯ ಆ ಹಣವು ಬಿಹಾರದ ನಳಂದಾ ಮೂಲದ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ ಎನ್ನಲಾಗ್ತಾ ಇದೆ. ಪ್ರಿಯಾಂಕಾ ಅವರ ಫೋನ್ ಹ್ಯಾಕ್ ಮಾಡಿ ಕಳಿಸಿಕೊಳ್ಳಲಾದ ಎರಡು ಲಕ್ಷಕ್ಕೂ ಹೆಚ್ಚು ಹಣವು ಬಿಹಾರದ ನಳಂದಾ ಮೂಲದ ಬ್ಯಾಂಕ್ ಒಂದಕ್ಕೆ ವರ್ಗಾವಣೆ ಆಗಿದೆ. ವಿಕಾಸ್ ಕುಮಾರ್ ಎಂಬುವರ ಹೆಸರಿನ ಅಕೌಂಟ್ಗೆ ಹಣ ವರ್ಗಾಯಿಸಿಕೊಳ್ಳಲಾಗಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಸೈಬರ್ ಕ್ರೈಮ್ ಪೊಲೀಸರು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕ್ತಿದ್ದಾರೆ. ಬುದ್ಧಿವಂತರು ಮನೆಯಲ್ಲೇ ಬುದ್ಧಿವಂತರನ್ನೇ ಯಾಮಾರಿಸಿ ಬಿಹಾರದ ಬಲೆ ಬುದ್ಧಿವಂತರು ಹ್ಯಾಕ್ ಮಾಡಿ ಕ್ಯಾಚ್ ಹಾಕೊಂಡವ್ರೆ. ಏನೇ ಒಂದೊಂದು ಸರಿ ಬುದ್ಧಿವಂತರು ಕೂಡ ದಡ್ರಾಗಬೇಕಾಗತ್ತೆ. ಪೊಲೀಸರು ನಮ್ಮ ಬುದ್ಧಿವಂತರು, ನಿಜವಾದ ಬುದ್ಧಿವಂತರು ಇಲ್ಲ ನಮ್ಮ ಕರ್ನಾಟಕ ಪೊಲೀಸರು ಎತ್ತಾಕೊಂಡು ಬರ್ತಾರೆ, ಬಿಡಲ್ಲ ಅವ್ರು ಯಾರು, ವಿಕಾಸ್ ಕುಮಾರ್ ಅಂಡ್ ಅವರೆಲ್ಲ. ಧನ್ಯವಾದ. ತಾವೆಲ್ಲ ಏನು ಹೇಳ್ತೀರಿ ಈ ಬಗ್ಗೆ? ಹುಷಾರಾಗಿರಿ. ಸುಮ್ಮ ಸುಮ್ಮನೆ ಸಿಕ್ಕ ಸಿಕ್ಕದೆಲ್ಲ ಒ ಟಿ ಪಿ ಕೊಡೋಕೆ ಹೋಗಬೇಡಿ. ಕಾಲ್ ಕ ಅವ್ರು ಹೇಳಿದ ತಕ್ಷಣ ನೀವು ಟ್ರಾಫಿಕ್ ಸಿಲುಕಬೇಡಿ. ಇದಕ್ಕಿಂತ ಹೆಚ್ಚಾಗಿ ಫೋನ್ ಮಾಡಿ ನಿಮ್ಮದೇನೋ ಸಿಗಾಕೊಂಡಿದೆ ಅಂತ ಹೆಣ್ಮಕ್ಳನ್ನ ಬಟ್ಟೆ ಬಿಚ್ಚಿ ಆ ವಿಡಿಯೋನ ರೆಕಾರ್ಡ್ ಮಾಡುವಂಥ ಪ್ರಕರಣಗಳು ಭಾಳಷ್ಟಾಗಿದೆ. ಲಕ್ಷಾಂತರ ರೂಪಾಯಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋ ಪ್ರಕರಣಗಳಾಗ್ತದೆ. ಸೊ ಯಾರಿಗೂ ಭಯ ಬೀಳಬೇಡಿ. ಯಾವ ಸೈಬರ್ ಕ್ರೈಮ್ ಅಂತ ಫೋನಲ್ಲಿ ಅವ್ರು ಹೇಳ್ದಂಗೆ ಕೇಳೋಕೆ ಹೋಗ್ಬೇಡಿ. ಸೈಬರ್ ಅರೆಸ್ಟ್ ಹ್ಞೂ ಹ್ಞೂ ಯಾವುದು ತಲೆ ಕೆಡಿಸ್ಕೊಬೇಡಿ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.